Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ನಾನು ದಿವ್ಯಾ. ಇವತ್ತು ನಾನು ಬೆಳಗ್ಗೆನೇ ಇಲ್ಲಿ ಬ್ರೇಕ್ಫಾಸ್ಟ್ಗೆ ದೋಸೆನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ದೋಸೆನ ಹಾಕೋತಾ ಇದ್ದೀನಿ. ಆಲ್ಮೋಸ್ಟ್ ನಮ್ಮ ಮನೇಲಿ ವೀಕಲ್ಲಿ ಫೈವ್ ಡೇಸ್ ಅಂತೂ ದೋಸೆ ಇದ್ದೇ ಇರುತ್ತೆ ಅಂತ ಹೇಳ್ಬೋದು. ದೋಸೆ ಜೊತೆಗೆ ನಾನು ರೈಸ್ ಬಾತ್ ಕೂಡ ಏನಾದರೂ ಮಾಡ್ಕೋತಾ ಇರ್ತೀನಿ ಡೈಲಿ. ನನ್ನ ಮಗಳಿಗೆ ಲಂಚ್ಗೆ ಹಾಕೋಕ್ಕೆ ಅಂತ ರೈಸ್ ಬಾತ್ ಏನಾದರೂ ಪುಳಿಯೋಗರೆ ಆಗಿರ್ಬೋದು, ಚಿತ್ರಾನ್ನ ಆಗಿರ್ಬೋದು, ಅಥವಾ ಉಪ್ಮಾ ಇಲ್ಲ ಅವಲಕ್ಕಿ ಏನಾದರೂ ಮಾಡ್ಕೋತಾನೆ ಇರ್ ಮಾಡ್ತೀನಿ. ಒಟ್ಟಿನಲ್ಲಿ ಡೈಲಿ ಎರಡು ಟೂ ಐಟಮ್ಸ್ ಇರುತ್ತೆ ಅಂತ ಹೇಳ್ಬೋದು ಬ್ರೇಕ್ಫಾಸ್ಟಿಗೆ. ಇವತ್ತು ಸಂಡೇ ಆಗಿರೋದ್ರಿಂದ ನಾನು ಬರೀ ದೋಸೆ ಮಾತ್ರ ಮಾಡ್ಕೋತಾ ಇದ್ದೀನಿ, ಹಾಗೆ ಬೇರೆ ಏನೂ ಐಟಮ್ ಮಾಡಿಲ್ಲ. ನನ್ನ ಮಗಳಿಗೆ ದೋಸೆ ಅಷ್ಟು ಇಷ್ಟ ಆಗಲ್ಲ. ಸೊ ಇವತ್ತು ನಾನು ದೋಸೆ ಜೊತೆಗೆ ಮಾವಿನ ಹಣ್ಣಿನ ಶೀಕರಣಿ ಮಾಡೋಣ ಅಂತ ಹೇಳಿಬಿಟ್ಟು ದೋಸೆ ಒಂದೇ ಮಾಡಿದ್ದೀನಿ. ತಿಂತೀನಿ ಅಂತ ಹೇಳಿದ್ಲು, ಅದಕ್ಕೆ ಅದೊಂದೇ ಮಾಡಿಕೊಂಡೆ. ಹಾಗೆ ಜೊತೆಗೆ ಟೀ ಕೂಡ ಮಾಡಿಕೊಂಡ್ವಿ. ಇಲ್ಲಿ ಮಾವಿನ ಹಣ್ಣಿನ ಶೀಕರಣಿನ ಮಾಡ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು, ಶೀಕರಣಿ ಅಂತ ಹೇಳ್ತಾರೆ, ರಸಾಯನ ಅಂತ ಹೇಳ್ತಾರೆ, ಮಾವಿನ ಹಣ್ಣಿನ ರಸಾಯನ ಮಾಡೋಣ ಅಂತ ಹೇಳ್ಬಿಟ್ಟು ನಾನೊಂದು ಮಿಕ್ಸಿ ಜಾರ್ಗೆ ಒಂದು ಬೌಲು ತೆಂಗಿನಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಮುಕ್ಕಾಲು ಬೌಲಾಗುವಷ್ಟು ಬೆಲ್ಲನ ಹಾಕ್ಕೊಂಡೆ. ಚಿಟಿಕೆ ಸಾಲ್ಟನ್ನ ಸೇರಿಸ್ಬಿಟ್ಟು ಒಂದು ಎರಡು ಏಲಕ್ಕಿನ ಹಾಕ್ಕೊಂಡು ಇದನ್ನು ರುಬ್ಕೋತಾ ಇದ್ದೀನಿ. ಚೆನ್ನಾಗಿ ನೇ ನುಣ್ಣಗೆ ರುಬ್ಕೊಂಡ್ಬಿಟ್ಟು ಕಟ್ ಚಿಕ್ಕದಾಗಿ ಕಟ್ ಮಾಡಿರುವಂಥ ಮಾವಿನ ಹಣ್ಣಿಗೆ ಈ ಕಾಯಿ ಹಾಲನ್ನು ಮಿಕ್ಸ್ ಮಾಡಿಕೊಂಡ್ರೆ ಮುಗೀತು. ಅಲ್ಲಿಗೆ ಮಾವಿನ ಹಣ್ಣಿನ ರಸಾಯನ ರೆಡಿ ಆಗುತ್ತೆ. ಸೊ ನಾನಿಲ್ಲಿ ಮಿಕ್ಸ್ ಮಾಡ್ಕೋತಾ ಸ್ವಲ್ಪ ದಪ್ಪಗಾಗಿದೆ ಅಂತ ಅನ್ನಿಸ್ತು. ಮಿಕ್ಸಿ ಜಾರಲ್ಲಿ ಸ್ವಲ್ಪ ನೀರನ್ನ ಸೇರಿಸ್ಬಿಟ್ಟು ಅದನ್ನು ಕೂಡ ಹಾಕಿ ಇಲ್ಲಿ ಸೇರಿಸ್ಕೊಂಡೆ. ಸೊ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಮಾವಿನ ಹಣ್ಣಿನ ರಸಾಯನ ಕೂಡ ರೆಡಿ ಮಾಡಿಕೊಂಡೆ. ಬಿಸಿ ಬಿಸಿಯಾದ ಟೀ ಜೊತೆಗೆ ದೋಸೆ ಹಾಗೂ ಮಾವಿನ ಹಣ್ಣಿನ ರಸಾಯನವನ್ನು ಮಾಡಿಕೊಂಡು ಬೆಳಗಿನ ಬ್ರೇಕ್ಫಾಸ್ಟ್ ಕೂಡ ಇಲ್ಲಿ ನಾವು ಮಾಡಿದ್ದಾಯಿತು. ಓಕೆ ಗೈಸ್, ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದ್ದಾಯಿತು. ನೋಡಿದ್ರಲ್ವ, ನಾನು ದೋಸೆ ಮಾಡ್ಕೊಂಡಿದ್ದೆ. ದೋಸೆಗೆ ಮಾವಿನ ಹಣ್ಣಿನ ಶೀಕರಣಿ ಕೂಡ ಮಾಡ್ಕೊಂಡಿದ್ದೆ. ಇನ್ನೇನು ಮ್ಯಾಂಗೋ ಸೀಸನ್ ಮುಗೀತಾ ಬಂತು ಅಂತ ಹೇಳ್ಬೋದು. ಸೊ ಈ ಥರ ಸೀಸನ್ ಟೈಮಲ್ಲಿ ಮ್ಯಾಂಗೋನ ಯೂಸ್ ಮಾಡಿಬಿಟ್ಟು ಈ ಥರ ಶೀಕರಣಿ ಎಲ್ಲ ಮಾಡ್ಕೋಬೋದು. ನಾವು ಯಾವಾಗಲೂ ದೋಸೆಗೆ ಚಪಾ ಸಾರಿ ಚಟ್ನಿ ಸಾಂಬಾರನ್ನ ಹಾಕ್ಕೊಂಡು ತಿಂತಾ ಇರ್ತೀವಲ್ವ, ಈ ಥರ ಮ್ಯಾಂಗೋನೆಲ್ಲ ಹಾಕಿಬಿಟ್ಟು ಡಿಫ್ರೆಂಟಾಗಿ ಮಾಡಿಕೊಂಡ್ರೆ ತಿನ್ನೋಕ್ಕೂ ತುಂಬಾ ಟೇಸ್ಟ್ ಟೇಸ್ಟಿಯಾಗಿರುತ್ತೆ, ರುಚಿಯಾಗಿರುತ್ತೆ ಅಂತ ಹೇಳ್ಬೋದು. ಸೊ ನೀವು ಕೂಡ ಒಂದ್ಸಲ ಟ್ರೈ ಮಾಡೋದಿದ್ರೆ ಮಾಡಬಹುದು. ಓಕೆ ಗೈಸ್, ಇವಾಗ ನಾನು ಮಧ್ಯಾಹ್ನದ ಲಂಚ್ಗೆ ಏನು ಮಾಡಬೇಕು ಅಂತ ಇನ್ನೂ ಡಿಸೈಡ್ ಮಾಡಿಲ್ಲ, ಬಟ್ ಕಬಾಬ್ ಅಂತೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಕಬಾಬ್ನ ಮಾಡಬೇಕು. ಹಸ್ಬೆಂಡ್ ಚಿಕನ್ ಎಲ್ಲ ತಂದುಬಿಟ್ಟು ತಂದಿಟ್ಟು ಹೋಗಿದ್ದಾರೆ. ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗಳು ಕೂಡ ಮನೇಲಿ ಇಲ್ಲ, ಇವತ್ತು ಸಂಡೇ, ಅವ್ರು ಹೊರಗಡೆ ಹೋಗಿದ್ದಾರೆ. ನನ್ನ ಮಗಳು ಹೊರಗಡೆ ಹೋಗಿ ಎಲ್ಲಾದರೂ ಹೋದರೆ ಮಾತ್ರ, ಸ್ಕೂಲ್ಗೆಲ್ಲ ಹೋದರೆ ಮಾತ್ರ ನನಗೆ ಈ ರೀತಿ ವೀಡಿಯೋನ ಮಾಡೋಕ್ಕಾಗತ್ತೆ. ಇಲ್ಲ ಅಂತಂದರೆ ಅವಳು ವೀಡಿಯೋ ಮಾಡೋಕ್ಕೆ ಕೊಡೋದೇ ಇಲ್ಲ ನನಗೆ. ಸೊ ಅವಳು ಹೊರಗಡೆ ಹೋಗಿದ್ದಾಳೆ ಅಂತ ಹೇಳಿಬಿಟ್ಟು ನಾನು ಈ ಥರ ವೀಡಿಯೋನ ಸ್ಟಾರ್ಟ್ ಮಾಡಿದೆ. ನೋಡ್ತಾ ಇರ್ಬೋದು, ಇಲ್ಲಿ ಎಲ್ಲನೂ ಹರಡ್ಕೊಂಡು ಹೋಗಿದ್ದಾಳೆ, ಮನೆಯೆಲ್ಲ ಹರಡಿಟ್ಟು.
ಎಲ್ಲನೂ ಎತ್ತಿಟ್ಕೋಬೇಕು. ಎಲ್ಲನೂ ಎತ್ತಿಟ್ಕೊಂಡ್ಬಿಟ್ಟು ನಾನು ಮಧ್ಯಾಹ್ನ ಲಂಚ್ಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ಕಬಾಬ್ನ ಯಾವ ರೀತಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲದೆ, ಮೊಟ್ಟೆನ ಹಾಕದೆ ಸಿಂಪಲ್ಲಾಗಿ ಟೇಸ್ಟಿಯಾಗಿ ಯಾವ ರೀತಿ ಮಾಡ್ಕೊಳ್ಬೋದು ಅನ್ನೋದನ್ನು ನಾನು ಈ ವ್ಲಾಗಲ್ಲಿ ತೋರಿಸ್ತೀನಿ. ಸಾಮಾನ್ಯವಾಗಿ ನನ್ನ ವ್ಲಾಗಲ್ಲಿ ಒಂದಲ್ಲ ಒಂದಿನ ಒಂದಲ್ಲ ಒಂದು ಕುಕ್ಕಿಂಗ್ ರೆಸಿಪಿ ಇದ್ದೇ ಇರುತ್ತೆ ಅಂತ ಹೇಳ್ಬೋದು. ಒಂದಲ್ಲ ಒಂದು ರೆಸಿಪಿ ನಾನು ಕಾಣಿಸ್ತಾನೆ ಇರ್ತೀನಿ. ನಿಮಗೇನಾದರೂ ಇದು ಮಾಡೋಕ್ಕೆ ಇಷ್ಟ ಆದರೆ ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡ್ಬೋದು. ನಾನೇನೆಂದರೆ ನನ್ನ ಟೇಸ್ಟಿಗೆ ತಕ್ಕ ಹಾಗೆ, ನಮ್ಮ ಫ್ಯಾಮಿಲಿ ಟೇಸ್ಟ್ಗೆ ತಕ್ಕ ಹಾಗೆ ನಾನು ಅಡುಗೆನ ಮಾಡ್ಕೊತೀನಿ. ಹಸ್ಬೆಂಡ್ಗೂ ಕೂಡ ತುಂಬಾ ಇಷ್ಟ ಆಗುತ್ತೆ, ಹಾಗೆ ನನ್ನ ಮಗಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾಳೆ. ಸೊ ನಿಮಗೂ ಕೂಡ ಟ್ರೈ ಮಾಡಬೇಕು ಅಂತ ಅನಿಸಿದರೆ ನೋಡಿ ಮಾಡ್ಬೋದು. ಓಕೆ ಗೈಸ್, ಇವಾಗ ಚಿಕನ್ನ ಕ್ಲೀನ್ ಮಾಡಿ ತೊಳ್ಕೊಂಡು ಕಟ್ ಮಾಡಿ ಇಟ್ಕೋಬೇಕು. ಯಾವ ರೀತಿ ಮಾಡೋದು ಏನು ಅನ್ನೋದನ್ನು ನಾನು ತೋರಿಸ್ತೀನಿ, ಓಕೆನಾ? ಓಕೆ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವಾಗ ಸ್ವಲ್ಪ ಎಲ್ಲ ಕ್ಲೀನಿಂಗ್ ಮಾಡ್ಕೋಬೇಕು, ಇನ್ನೆಲ್ಲ ಎತ್ತಿಟ್ಕೋಬೇಕು. ಎತ್ತಿಟ್ಕೊಂಡ್ಬಿಟ್ಟು ಮಧ್ಯಾಹ್ನ ಲಂಚ್ಗೆ ರೆಡಿ ಮಾಡ್ಕೋಬೇಕು. ಡೈಲಿ ಇದೊಂದು ಕೆಲಸ ಅಂತ ಹೇಳ್ಬೋದು ನನಗೆ. ಅವಳೇನು ಮಾಡ್ತಾಳೆ, ಎಲ್ಲನೂ ತೆಗೆದು ತೆಗೆದು ಅವಳ ಆಟಿಕೆ ಸಾಮಾನೆಲ್ಲ ತೆಗೆದು ಮನೆ ತುಂಬ ಎಸ್ದಿರ್ತಾಳೆ. ನಾನು ಪ್ರತಿ ಇದನ್ನ ಎತ್ತಿ ಎತ್ತಿ ಇಟ್ಕೋಬೇಕಾಗತ್ತೆ. ಡೈಲಿ ಒಂದು ಟೂ ತ್ರೀ ಟೈಮ್ಸ್ ನನಗೆ ಇದೇ ಕೆಲಸ ಆಗಿಬಿಡತ್ತೆ ಅಂತ ಹೇಳ್ಬೋದು. ಇವಾಗ ಹೊರಗಡೆ ಏನೋ ಹೋಗಿದ್ದಾಳೆ, ಹೋಗುವಾಗ ಈ ಥರ ಎಲ್ಲನೂ ಹರಡಿಟ್ಟು ಹೋಗಿದ್ದಾಳೆ. ಮತ್ತು ವಾಪಸ್ ಬಂದರೆ ಸಾಕು, ಮತ್ತು ನಾನು ಇವಾಗ ಎತ್ತಿಟ್ಟಿರ್ತೀನಲ್ವ, ಮತ್ತು ಅದನ್ನೆಲ್ಲ ಎತ್ತು ಎತ್ತು ಇಡೀ ಮನೆ ತುಂಬ ಹರಡಿಟ್ಟಿರ್ತಾಳೆ. ಏನೂ ಮಾಡೋಕ್ಕಾಗಲ್ಲ, ಚಿಕ್ಕ ಮಕ್ಕಳಿದ್ರೆ ಹೀಗೆ ಅಲ್ವಾ ಮನೇಲಿ. ನನಗೆ ಈ ಥರ ಹರಡ್ಕೊಂಡಿದ್ರೆ ಏನೋ ಕಷ್ಟ ಅನಿಸುತ್ತೆ, ನೋಡೋಕ್ಕೆ ಆಗಲ್ಲ. ಅವಾಗವಾಗ ಕ್ಲೀನ್ ಮಾಡ್ಕೋತಾನೆ ಇರ್ತೀನಿ, ಮತ್ತು ಅದೇ ಕಂಟಿನ್ಯೂ ಆಗ್ತಾ ಇರುತ್ತೆ ನನ್ನ ಮಗಳದ್ದು. ಕೆಲವೊಂದು ಸಲ ಸಿಟ್ಟು ಬಂದಾಗ ಅವಳಿಗೆ ಒಂದು ಪೆಟ್ಟು ಕೂಡ ಕೊಟ್ಟಿದ್ದೀನಿ ನಾನು, ಈ ಥರ ಗಲೀಜಾಗಿಟ್ಟಿರ್ತೀಯ ಮನೇನ ಅಂತ ಹೇಳಿಬಿಟ್ಟು. ಬಟ್ ಏನೂ ಮಾಡೋಕ್ಕಾಗಲ್ಲ, ಅವಳಿನ್ನೂ ಚಿಕ್ಕವಳಲ್ವ, ಹೋಗ್ತಾ ಹೋಗ್ತಾ ಸರಿ ಹೋಗ್ಬೋದು ಅಂತ ಹೇಳ್ಕೊಂಡು ಸುಮ್ಮನೆ ಇರ್ತೀನಿ ಅಷ್ಟೇ. ಇವಾಗ ಕ್ಲೀನ್ ಮಾಡಿ ಇಟ್ಟಿದ್ದಾಯಿತು. ಇವಾಗ ನನ್ನ ಮಗಳು ಬಂದರೆ ಮತ್ತೆ ಇದೇ ಮಾಡಿರ್ತಾಳೆ. ಸೊ ಡೈಲಿ ಇದೊಂದು ಕೆಲಸ ನನಗೆ ಇದ್ದಿದೆ ಅಂತ ಹೇಳ್ಬೋದು. ಇವಾಗ ಎಲ್ಲ ಕ್ಲೀನಾಗಿ ಎತ್ತಿಟ್ಕೊಂಡಿದ್ದಾಯಿತು. ಇವಾಗ ಮಧ್ಯಾಹ್ನ ಲಂಚ್ಗೆ ಏನು ಮಾಡೋದಂತ ನೋಡಬೇಕು. ನಾನಿಲ್ಲಿ ಚಿಕನ್ನ ಕ್ಲೀನಾಗಿ ತೊಳ್ಕೊತಾ ಇದ್ದೀನಿ. ಒಂದು ಟೂ ತ್ರೀ ಟೈಮ್ಸ್ ತೊಳ್ಕೊತೀನಿ ನಾನು ಕ್ಲೀನಾಗಿ. ಅದಾದಮೇಲೆ ಸ್ವಲ್ಪ ಚಿಕ್ಕದಾಗಿ ಕಬಾಬ್ ಕಬಾಬ್ ಸೈಜ್ಗೆ ಕಟ್ ಮಾಡ್ಕೋಬೇಕು. ನಾನಿಲ್ಲಿ chicken kabab ಸೈಜ್ಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಧೃತಿಯವ್ರದ್ದು ಕಬಾಬ್ ಪೌಡರ್ನ ಹಾಕೋತಾ ಇದ್ದೀನಿ.
ನೀವು ಬೇರೆ kabab ಪೌಡರ್ ಕೂಡ ಬೇಕು ಕೂಡ ಬೇಕಾದರೂ ತೊಗೋಬೋದು. ಆಚೆ ಆಗಿರ್ಬೋದು ಅಥವಾ ತೇಜು ಬರುತ್ತೆ, ಅದೆಲ್ಲನೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು.
ಇದಕ್ಕೆ ನಾನಿಲ್ಲಿ ಒಂದು ಸ್ಪೂನ್ ಚಿಕನ್ ಪೌಡರ್ನ ತೊಗೋತಾ ಇದ್ದೀನಿ, ಚಿಕನ್ ಮಸಾಲ. ಇದು ಆಜಿ ಚಿಕನ್ ಮಸಾಲ ನಾನು ಹಾಕ್ಕೊಂಡಿರುವಂಥದ್ದು. ಹಾಗೆ ಇಲ್ಲಿ ಸ್ವಲ್ಪನೇ ಸ್ವಲ್ಪ ಸಾಲ್ಟನ್ನ ಹಾಕೋತಾ ಇದ್ದೀನಿ. ಪೌಡರಲ್ಲಿ ಕೂಡ ಸಾಲ್ಟ್ ಇರುತ್ತಲ್ವ, ಸೊ ಸ್ವಲ್ಪನೇ ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗತ್ತೆ. ಒಂದು ಚಿಟಿಕೆ ಸಾಲ್ಟನ್ನ ಹಾಕ್ಕೊಂಡ್ಬಿಟ್ಟು ನಾನಿಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಯಾವುದೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಗಿರ್ಬೋದು ಅಥವಾ ಕಾರ್ನ್ ಫ್ಲೋರ್ ಆಗಿರ್ಬೋದು, ರೈಸ್ ಫ್ಲೋರ್ ಯಾವುದು ಕೂಡ ನಾನು ಮಿಕ್ಸ್ ಮಾಡ್ಕೊಂಡಿಲ್ಲ. ಹಾಗೆ ಮೊಟ್ಟೆ ಕೂಡ ಹಾಕ್ಕೊಂಡಿಲ್ಲ. ಕಬಾಬ್ ಪೌಡರ್, ಚಿಕನ್ ಮಸಾಲ ಹಾಗೆ ಚಿಟಿಕೆ ಸಾಲ್ಟನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕಾದರೆ ಯಾವುದೇ ಕಬಾಬ್ ಪೌಡರ್ನು ಕೂಡ ಯೂಸ್ ಮಾಡಿಕೊಂಡು ಮಾಡ್ಕೋಬೋದು. ಬಟ್ ಇದು ಧೃತಿ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಆಚೆ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಎರಡೂ ಕೂಡ ಒಂದೇ ಟೇಸ್ಟ್ ಇರುತ್ತೆ. ಸೊ ಯಾವುದಾದ್ರೂ ತೊಗೋಬೋದು ತೊಗೊಳ್ಬೋದು. ಇಲ್ಲಿ ನಮ್ಮ ಹಸ್ಬೆಂಡ್ ಅವರಿಗೋಸ್ಕರ ಅಂತ ಹೇಳ್ಬಿಟ್ಟು ಒಂದು ಲೆಗ್ ಪೀಸ್ ಕೂಡ ಹಾಗೆ ಹಾಕಿಸ್ಕೊಂಡು ಬಂದಿದ್ದರು. ಈ ಥರ ಡ್ರೈ ಆಗಿ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾನು ಇದನ್ನ ಮಿಕ್ಸ್ ಮಾಡ್ಕೋತಾ ಮಾಡ್ಕೋತಾ ಕೈ ಸ್ವಲ್ಪ ಡ್ರೈ ಅನ್ಸುತ್ತಲ್ವ, ಅದಕ್ಕೆ ಒಂದೆರಡು ಸ್ಪೂನ್ ಆಗುವಷ್ಟು ನೀರನ್ನ ಹಾಕ್ಕೊಂಡ್ಬಿಟ್ಟು ನಾನಿಲ್ಲಿ ಕಬಾಬ್ನ ಮಿಕ್ಸ್ ಮಾಡಿ ಇಟ್ಕೊಂಡೆ.
ತಕ್ಷಣಕ್ಕೆ ಮಾಡಿಕೊಂಡ್ರೂ ಕೂಡ ತುಂಬಾ ಚೆನ್ನಾಗಿರತ್ತೆ. ಆದರೆ ಒಂದು ಅರ್ಧ ಗಂಟೆ ಸ್ವಲ್ಪ ನೆನೆಸ್ಕೊಂಡ್ರೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯತ್ತಲ್ವ, ಟೇಸ್ಟು ಕೂಡ ಚೆನ್ನಾಗಿರತ್ತೆ ಅಂತ ಹೇಳ್ಬೋದು. ನಾನಿಲ್ಲಿ ಮತ್ತೊಂದು ಸ್ವಲ್ಪ ನೀರನ್ನ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಬೇರೆ ಏನೂ ಹಾಕಿಲ್ಲದೆ ಇರೋದ್ರಿಂದ ಸ್ವಲ್ಪ ಡ್ರೈ ಡ್ರೈ ಅನಿಸುತ್ತೆ ನಾವು ಪೌಡ್ರನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೋಬೇಕಾದ್ರೆ. ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಸ್ವಲ್ಪ ನೀರನ್ನ ಸೇರಿಸ್ಕೋತಾ ಇದ್ದೀನಿ. ನಾನಿಲ್ಲಿ ಮೊಟ್ಟೆ ಆಗಿರ್ಬೋದು ಏನೂ ಕೂಡ ಹಾಕ್ಕೊಂಡಿಲ್ವಲ್ಲ, ಸೊ ಅದಕ್ಕೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಇವಾಗ ಒಂದು ಅರ್ಧ ಗಂಟೆ ನೆನೆಯೋಕ್ಕೆ ಬಿಟ್ಟಿದ್ದೀನಿ. ಇದಾದಮೇಲೆ ನಾನಿಲ್ಲಿ ಆಯಿಲ್ನ ಬಿಸಿಯಾಗೋಕ್ಕೆ ಅಂತ ಹೇಳಿಬಿಟ್ಟು ಇಟ್ಟಿದ್ದೆ. ಆಯಿಲು ಕೂಡ ಚೆನ್ನಾಗಿ ಬಿಸಿಯಾಗಿತ್ತು. ಕಬಾಬ್ನ ನಾನು ಈಗ ಇವಾಗ ಫ್ರೈ ಮಾಡ್ಕೋತಾ ಇದ್ದೀನಿ. ನೀವು ಕೂಡ ಮನೇಲಿ ಈ ಥರ ಒಂದೇ ಒಂದು ಸಲ ಟ್ರೈ ಮಾಡಿ ನೋಡ್ಬೋದು. ಏನನ್ನೂ ಹಾಕದೆ, ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಗಿರ್ಬೋದು, ಮೊಟ್ಟೆ ಆಗಿರ್ಬೋದು, ಕಾರ್ನ್ ಫ್ಲೋರ್ ಯಾವುದೇ ಹಿಟ್ಟನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳದೆ ಈ ಥರ ಕಬಾಬ್ ಪೌಡರ್ ಮತ್ತು ಚಿಕನ್ ಮಸಾಲ ಹಾಕಿಬಿಟ್ಟು ಎರಡನ್ನೇ ಹಾಕಿಬಿಟ್ಟು ಟೇಸ್ಟಿಯಾಗಿ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನಾನಿಲ್ಲಿ ಬೇರೆ ಬೇರೆ ರೀತಿ ಕಬಾಬ್ನು ಕೂಡ ಮಾಡ್ಕೋತಾ ಇರ್ತೀನಿ ಆವಾಗವಾಗ. ಸೊ ನನಗೆ ಎಲ್ಲ ಬೇರೆ ಬೇರೆ ಟೈಪ್ ಕಬಾಬಲ್ಲೂ ಕೂಡ ನನಗೆ ಈ ಥರ ಕಬಾಬ್ ತುಂಬಾ ಇಷ್ಟ ಆಗುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ಬೋದು. ಹಾಗೆ ನಾನಿಲ್ಲಿ ಕಬಾಬ್ನ ಫ್ರೈ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಸ್ವಲ್ಪ ಕರಿಬೇವನ್ನ ಕೂಡ ಸೇರಿಸ್ಕೊಂಡೆ. ಕ ಈ ಥರ ಕರಿಬೇವು ಹಾಕ್ಕೊಂಡ್ರೆ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ಮೇಲ್ಗಡೆಯಿಂದ ಕಬಾಬ್ ಜೊತೆ ಫ್ರೈ ಮಾಡಿರುವಂಥ ಕರಿಬೇವನ್ನ ತಿನ್ನೋಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ಕಬಾಬು. ಇವಾಗಲೂ ನೋಡಿದರೆ ಬಾಯಲ್ಲಿ ನೀರು ಬರ್ತಾಯಿದೆ, ಅಷ್ಟು ಚೆನ್ನಾಗಿತ್ತು.
ನಾನಿಲ್ಲಿ ಮೀಡಿಯಮ್ ಫ್ರೈ ಮಾಡಿಬಿಟ್ಟು ತೆಗಿತಾ ಇದ್ದೀನಿ, ಫುಲ್ ಫ್ರೈ ಮಾಡ್ಕೋತಾ ಇಲ್ಲ. ಜಾಸ್ತಿ ಫ್ರೈ ಮಾಡಿಕೊಂಡ್ರೆ ಏನಾಗ್ಬಿಡತ್ತೆ, ಸ್ವಲ್ಪ ನಾರು ನಾರು ಆಗಿಬಿಡತ್ತೆ ಅಂತ ಹೇಳ್ಬೋದು. ಸೊ ಇಲ್ಲಿ ಲೆಗ್ ಪೀಸ್ ಕೂಡ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ನನಗಂತೂ ಇವಾಗಲೂ ಬಾಯಲ್ಲಿ ನೀರು ಬರ್ತಾಯಿದೆ, ಅಷ್ಟು ಚೆನ್ನಾಗಿರುತ್ತೆ ಈ ರೀತಿ ಮಾಡಿಕೊಂಡ್ರೆ. ಹಾಗೆ ಸ್ವಲ್ಪ ಇದಕ್ಕೂ ಕೂಡ ಕರಿಬೇವನ್ನ ಮಿಕ್ಸ್ ಮಾಡಿಕೊಂಡು ನಾನು ಮತ್ತೆ ಹಾಕ್ಕೊಂಡೆ ಕಬಾಬ್ನ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿದ್ರಲ್ವ, ನೀವು ಕೂಡ ಒಂದೇ ಒಂದು ಸಲ ಈ ರೀತಿ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಬೇರೆ ಬೇರೆ ರೀತಿ ಕಬಾಬ್ನ ಮಾಡ್ಕೋತಾ ಇರ್ತೀವಲ್ವ, ಈ ಥರನೂ ಕೂಡ ಒಂದೇ ಒಂದು ಸಲ ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿರುತ್ತೆ. ಇಲ್ಲಿ ಲೆಗ್ ಪೀಸ್ ಮಾತ್ರ ಸ್ವಲ್ಪ ಲೇಟಾಗಿ ಬೆಂದ್ಕೊಳ್ಳುತ್ತೆ ಅಂತ ಹೇಳ್ಬೋದು, ಸ್ವಲ್ಪ ಬೇಯೋಕ್ಕೆ ಟೈಮ್ ಹಿಡಿಯತ್ತೆ. ಸೊ ಅದನ್ನು ಕೂಡ ಫ್ರೈ ಮಾಡಿಕೊಂಡೆ ನಾನು. ಇವಾಗ ಬಿಸಿ ಬಿಸಿ ರೈಸ್ ಜೊತೆ ನಾನಿಲ್ಲಿ ಚಿಕನ್ ಚಿಲ್ಲಿನೇ ಮಾಡ್ಕೊಂಡಿದ್ದೆ. ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಯಾಕೋ ಇವತ್ತು ಬಿರಿಯಾನಿ ಬೇಡ, ರೈಸ್ ಸಾಂಬಾರನ್ನ ತಿನ್ನೋಣ, ರೈಸ್ ಚಿಕನ್ ಸಾಂಬಾರನ್ನ ತಿನ್ನೋಣ ಅಂತ ಹೇಳ್ಬಿಟ್ಟು ರೈಸ್ ಜೊತೆ ಚಿಕನ್ ಚಿಲ್ಲಿನೂ ಕೂಡ ಮಾಡ್ಕೊಂಡಿದ್ದೆ. ಸೊ ಚಿಕನ್ ಚಿಲ್ಲಿ ಹಾಗೆ ಕಬಾಬ್ ಜೊತೆ ಸಂಡೇ ಊಟ ತುಂಬಾ ಚೆನ್ನಾಗಾಯಿತು ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಲ್ವಾ, ರೈಸ್, ಚಿಕನ್ ಚಿಲ್ಲಿ, ಕಬಾಬ್ ಊಟ ಅಂತೂ ಸೂಪರಾಗಿತ್ತು.
ನೀವು ಕೂಡ ಈ ರೀತಿ ಒಂದೇ ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ತುಂಬಾ ಇಷ್ಟ ಆಗುತ್ತೆ ಅಂತ ಹೇಳ್ಬೋದು. ಇದಾದಮೇಲೆ ನಾನಿಲ್ಲಿ ಈವ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇರೋದು. ಈವ್ನಿಂಗ್ ನಾವು ಇಲ್ಲಿ ಸ್ನ್ಯಾಕ್ಸ್ ಜೊತೆ ಟೀನ ಕುಡಿತಾ ಇದ್ದೀವಿ. ಹಾಗೆ ನನ್ನ ಮಗಳಿಗೆ ನಾನು ಹಾಲನ್ನ ಕೂಡ ಕೊಟ್ಟಿದ್ದೆ. ನನ್ನ ಮಗಳಿಗೆ ಯಾಕೋ ಸ್ವಲ್ಪ ಜ್ವರ ಬಂದಿರೋ ಥರ ಇತ್ತು. ಅವಳು ಯಾಕೋ ಹಠ ಮಾಡ್ತಾಯಿದ್ಲು, ಸ್ವಲ್ಪ ಅಳ್ತಾ ಅಳ್ತಾ ಇದ್ಲು, ಸ್ವಲ್ಪ ನೆಗಡಿ ಆಗಿದೆ, ಹಾಗೆ ಜ್ವರ ಕೂಡ ಬಂದಿತ್ತು. ಇದಾದಮೇಲೆ ನಾವು ಟೀ ಎಲ್ಲ ಕುಡಿದ್ಬಿಟ್ಟು ಇಲ್ಲಿ
ನನ್ನ ಮಗಳ ಜೊತೆ ಟೈಮ್ನ ಸ್ಪೆಂಡ್ ಮಾಡ್ತಾಯಿದ್ದೀವಿ. ಇಲ್ಲಿ ಇಂಡಿಯಾ ಮ್ಯಾಪ್ನ ಕೊಟ್ಟಿದ್ದರು, ಅದೇ ಥರ ಇಲ್ಲಿ ಏನು ಅಂತಾರೆ ಅಂತ ನಂಗೆ ಅಷ್ಟು ಗೊತ್ತಿಲ್ಲ ಅದ್ರ ಬಗ್ಗೆ. ಅದನ್ನ ಜಾಯಿಂಟ್ ಮಾಡ್ತಾ ಹೋಗಬೇಕು. ಸೊ ಅದು ಮ್ಯಾಪ್ ಆಗತ್ತೆ, ಇಂಡಿಯಾ ಮ್ಯಾಪ್ ಥರ ಬರುತ್ತೆ. ಸೊ ನಾವು ಮೂರು ಜನ ಕೂತ್ಕೊಂಡು ಈ ಥರ ಇದನ್ನು ಜೋಡಿಸ್ಕೊತಾ ಕೂತಿದ್ವಿ. ಹಾಗೆ ಜೊತೇಲಿ ಟಿ ವಿ ನೋಡೋ ಟಿ ವಿ ಕೂಡ ನೋಡ್ತಾ ಸಂಡೇನ ಕಳೆದ್ವಿ ಅಂತ ಹೇಳ್ಬೋದು. ನೋಡ್ತಾ ಇರ್ಬೋದು, ಇದು ಫೈನಲಿ ನಾವು ರೆಡಿ ಮಾಡಿದ್ವಿ ಅದನ್ನ. ಓಕೆ ಗೈಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದರೆ ಆಲ್ ಅನ್ನೋ ಆಪ್ಷನ್ ಸಿಗತ್ತೆ. ಸೊ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಿಮಗೆ ನಾನು ಯಾವುದೇ ವಿಡಿಯೋ ಹಾಕಿದರೂ ಕೂಡ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮತ್ತೆ ಸಿಗ್ತೀನಿ. ಬಾಯ್.